ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ 5ನೇ ಘಟಿಕೋತ್ಸವ ಸಮಾರಂಭ ಕಾರ್ಯಕ್ರಮ. ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ 5ನೇ ಘಟಿಕೋತ್ಸವವು ಇದೇ ಜುಲೈ 29ರಂದು ಬೆಳಗ್ಗೆ 10:30ಕ್ಕೆ ಬಿಜಿಎಸ್ ಸಭಾಂಗಣದಲ್ಲಿ ಜರುಗಲಿದೆ ಎಂದು ಕುಲಪತಿ ಎಸ್ಎನ್ ಶ್ರೀಧರ್ ತಿಳಿಸಿದರು. ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಗೌರವಾನ್ವಿತ ಕುಲಾಧಿಪತಿಗಳು ಹಾಗೂ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದಂತಹ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಇಸ್ರೋ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಸೋಮನಾಥ್, ಗೌರವ ಅತಿಥಿಗಳಾಗಿ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಭಾಗವಹಿಸುವರು. ವಿಶ್ವವಿದ್ಯಾನಿಲಯದ ಕುಲಪತಿ ಡಾಕ್ಟರ್ ಎಸ್ಎನ್ ಶ್ರೀಧರ್, ಕುಲಸಚಿವ ಡಾಕ್ಟರ್ ಸಿಕೆ ಸುಬ್ಬರಾಯ, ಕುಲಸಚಿವ ಡಾಕ್ಟರ್ ನಾಗರಾಜ್ ಉಪಸ್ಥಿತರಿರುತ್ತಾರೆ ಎಂದರು. ಘಟಿಕೋತ್ಸವದಲ್ಲಿ 968 ವಿದ್ಯಾರ್ಥಿನಿಯರಿಗೆ, 912 ವಿದ್ಯಾರ್ಥಿಗಳಿಗೆ ಘಟಿಕೋತ್ಸವದ ಪ್ರಮಾಣ ಪತ್ರ ಹಾಗೂ 18 ಸಂಶೋಧನಾರ್ಥಿಗಳಿಗೆ ಡಾಕ್ಟರೇಟ್ ಪುರಸ್ಕಾರ ನೀಡಲಾಗುವುದು. ಘಟಿಕೋತ್ಸವ ಪ್ರಮಾಣ ಪತ್ರ ಪಡೆಯುತ್ತಿರುವವರಲ್ಲಿ ಶೇಕಡಾ 65ರಷ್ಟು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಎಂಬುದು ಸಂತೋಷದ ಸಂಗತಿ ಎಂದರು. ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ದತ್ತಿನಿಧಿ ಪುರಸ್ಕಾರ, ಸಂಶೋಧನಾ ಶ್ರೇಷ್ಠ ಪ್ರಶಸ್ತಿ, ಚಿನ್ನದ ಪದಕ, ಡಾಕ್ಟರೇಟ್ ಪದವಿ ಪುರಸ್ಕಾರ, ಒಟ್ಟು 1880 ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ನೀಡಲಾಗುವುದು ಎಂದು ತಿಳಿಸಿದರು.
ಅದರಲ್ಲಿ ಹೆಣ್ಮಕ್ಕಳ ಸಂಖ್ಯೆನೇ ಜಾಸ್ತಿ. 968 ಹೆಣ್ಣು ಮಕ್ಕಳು ವಿದ್ಯಾರ್ಥಿಗಳು ಸರ್ಟಿಫಿಕೇಟ್ ತಗೊಂಡ್ರೆ, 912 ವಿದ್ಯಾರ್ಥಿಗಳು ಸರ್ಟಿಫಿಕೇಟ್ನ ರಿಸೀವ್ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ 20 ಜನ ರಿಸರ್ಚ್ ಸ್ಕಾಲರ್ಸ್, ಅಂದರೆ PhD, ಅವರು ಕೂಡ ಸರ್ಟಿಫಿಕೇಟ್ಗಳನ್ನ ತಗೊಳ್ತಾ ಇದ್ದಾರೆ. ನಮ್ಮ ವಿದ್ಯಾಸಂಸ್ಥೆ ಮಲ್ಟಿ ಡಿಸಿಪ್ಲಿನರಿ ಯೂನಿವರ್ಸಿಟಿ ಆಗಿರೋದ್ರಿಂದ, ಅಂತರಶಿಸ್ತೀಯ ವಿಶ್ವವಿದ್ಯಾನಿಲಯ ಆಗಿರೋದ್ರಿಂದ, ಇದರಲ್ಲಿ ನಮಗೆ ಮೆಡಿಕಲ್ ಸೈನ್ಸ್ ಮತ್ತು ಅಲೈಡ್ ಹೆಲ್ತ್ ಸೈನ್ಸಸ್ನಲ್ಲಿ ಸುಮಾರು 200 ಜನ, ಫಾರ್ಮಸಿನಲ್ಲಿ ಸುಮಾರು 300 ಜನ ಮತ್ತು ಎಂಜಿನಿಯರಿಂಗ್ನಲ್ಲಿ ಒಂದು 700 ಜನ, ಹಾಗೆ ನರ್ಸಿಂಗ್ನಲ್ಲಿ 100 ಜನ, ಮತ್ತು ಫಾಕಲ್ಟಿ ಆಫ್ ನ್ಯಾಚುರಲ್ ಸೈನ್ಸಸ್ನಲ್ಲಿ 150 ಜನ, ಮತ್ತು ನಮ್ಮ ಫಾಕಲ್ಟಿ ಹ್ಯುಮ್ಯಾನಿಟಿ ಆ್ಯಂಡ್ ಸೈನ್ಸಸ್ನಲ್ಲಿ ಸುಮಾರು 300 ವಿದ್ಯಾರ್ಥಿಗಳಿಗೆ ಈ ದಿನ ಅವಾರ್ಡ್ ಆಗ್ತಾ ಇದೆ. ಇದರಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಅನೇಕ ಹಿರಿಯರು ದತ್ತಿ ಸ್ಥಾಪನೆ ಮಾಡಿ ಯಾವುದಾದರೂ ಒಂದು ಸಂಸ್ಥೆ ಅಥವಾ ಆ ಪರ್ಟಿಕ್ಯುಲರ್ ಸ್ಕೂಲ್ನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಯಾರು ತಗೊಂಡಿರ್ತಾರೆ ಅವರಿಗೆ ದತ್ತಿ ಪ್ರೈಸ್ ಅಂತ ಇಟ್ಟಿರ್ತಾರೆ. ಸುಮಾರು 3 ಲಕ್ಷದಿಂದ 3.5 ಲಕ್ಷ ಪ್ರೈಸ್ನ ದತ್ತಿ ಕೊಟ್ಟಿರ್ತಾರೆ. ಅದನ್ನು ನಾವು ಬ್ಯಾಂಕ್ನಲ್ಲಿಟ್ಟು ಅದರಲ್ಲಿ ಬರ್ತಕ್ಕಂಥ ಬಡ್ಡಿ ದುಡ್ಡಿನಲ್ಲಿ ಮಕ್ಕಳಿಗೆ ಚಿನ್ನದ ನಾಣ್ಯಗಳನ್ನ ಕೊಡ್ತೇವೆ, ಚಿನ್ನದ ಪದಕಗಳನ್ನ. ಅದರಲ್ಲಿ ನಾಲ್ಕು ದತ್ತಿ ಸರ್ಟಿಫಿಕೇಟ್ಗಳನ್ನ ಕೊಡ್ತಾ ಇರೋದು late Shri Dasegowda Lakshmegowda Memorial Gold Medal ಅಂತ ಹೇಳಿ, ಇನ್ನೊಂದು ದಿವಂಗತ ಶ್ರೀಮತಿ ಸುನ್ನತಿ ಪಾರ್ವತಿ ಶೆಟ್ಟಿ ಮೆಮೋರಿಯಲ್ ಗೋಲ್ಡ್ ಮೆಡಲ್ ಅಂತ, ಶ್ರೀಮತಿ ನಂಜಮ್ಮ ಲಕ್ಷ್ಮಣ ಶ್ರೀ ಗೌಡ ಮೆಮೋರಿಯಲ್ ಮೆಡಲ್, ಜೊತೆಗೆ ದೇವಮ್ಮ ಪುಟ್ಟಸ್ವಾಮಿ ಪುಟ್ಟಚ್ಚಿ ಸಿದ್ದೇಗೌಡ ಅವರ ಒಂದು ಗೋಲ್ಡ್ ಮೆಡಲ್. ಇಷ್ಟಲ್ಲದೆ ಇನ್ನೊಂದು ಹೆಮ್ಮೆ ವಿಷಯ ಏನಂದ್ರೆ, ಇನ್ನೊಂದು ಗೋಲ್ಡ್ ಮೆಡಲ್ ಇದೆ. ಅದೇನಂತಂದ್ರೆ, ಫಾರ್ಮಸಿನಲ್ಲಿ ಯಾರು ಒಳ್ಳೆ ರಿಸರ್ಚ್ ವರ್ಕ್ ಮಾಡಿರ್ತಾರೆ ಫ್ಯಾಕಲ್ಟಿ, ಅಂದ್ರೆ ನಮ್ಮ ಪ್ರೊಫೆಸರು, ಅವರಿಗೆ ಕೊಡ್ತಕ್ಕಂಥ ದತ್ತಿ. ಅದು ಲೇಟ್ ಶ್ರೀ ಜಯಪ್ರಕಾಶ್ ನಾಯರ್ ಅವರು ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ಅವರ ಹೆಸರಿನಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಅದನ್ನು ಈ ಸರಿ ಶ್ರೀ ಪ್ರಕಾಶ್ ಎಸ್ ಗೌಡನವರ್ ಅಂತ ಹೇಳಿ ನಮ್ಮ ಫಾರ್ಮಸಿ ಕಾಲೇಜಿನ ಪ್ರಿನ್ಸಿಪಾಲ್ರವರು ತಗೊಳ್ತಾ ಇದ್ದಾರೆ ಈ ವರ್ಷ. ಅದಲ್ಲದೆ ನಾವು ಪ್ರತಿ ಒಂದು ಬ್ರಾಂಚ್ನಲ್ಲಿ ಹತ್ತತ್ತು ರ್ಯಾಂಕ್ಗಳನ್ನ ಡಿಕ್ಲೇರ್ ಮಾಡ್ತೀವಿ. 10 ಜನ ಯಾಕೆ ಅಂದರೆ, ಯಾವ್ಯಾವ ಇದರಲ್ಲಿ 1000 ಜನಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿರ್ತಾರೆ ಬ್ರಾಂಚ್ನಲ್ಲಿ, ಅಂಥದಕ್ಕೆ ಒಂದು 10 ಇದನ್ನ ರ್ಯಾಂಕನ್ನ ಶೇರ್ ಮಾಡ್ತಿದ್ದೀವಿ. ಅದರಲ್ಲಿ ಮೊದಲನೇ ರ್ಯಾಂಕ್ ತಗೊಂಡವರು ಇರೋರು.
ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.